ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಹಾಂ.
TATA Ace ಮಾಡಲ್ ಎಷ್ಟು?
ಯಾವುದು ಹೇಳಿ?
TATA Ace ಕಳ್ಸ್ಕೊಟ್ಟಿಲ್ಲ ಒಂದು ಯಾರು ನಿಮ್ಮ ನಂಬರಿಂದ
ಯಾವಾಗ ಹೇಳಿ?
ಮೊನ್ನೆ.
ಹಾಂ, ಓಪನ್ ಟಾಪಾ ಟಾಪ್ ಗಾಡಿನಾ?
ಓಪನ್ ಟಾಪ್ ಗಾಡಿ.
ಹನ್ನೊಂದು ಮಾಡಲ್ ಅದು.
ಹನ್ನೊಂದು ಕೆ ಎಫ್ ಐವತ್ತೈದು ಇಪ್ಪತ್ತ್ಮೂರು ನಲವತ್ತೆರಡು.
ಹ್ಞೂ ಹಾಂ, ಐವತ್ತೈದು, ಹಾಂ, ಹೌದು ಹೌದು.
ಸೇಲ್ಗಿದೆ ಗಾಡಿ?
ಹಾಂ.
ಸೇಲ್ಗಿದೆಯಾ?
ಹೌದೌದು.
ಮಾಡಲ್ ಹನ್ನೊಂದಾ? ಓನರ್?
ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಡ್ತಾರೆ.
ಹ್ಞೂ
ಒಂದು ನಲ್ವತ್ತೈದು ಹೇಳ್ತಾ ಇದ್ದಾರೆ. ನೀವೇ ಮಾಡ್ಕೊಳ್ತೀರಿ ಅಂದರೆ ಒಂದು ಕಾಲು ಲಕ್ಷ ರೂಪಾಯಿ.
ಒಂದು ಕಾಲು ಒಂದು ಹದಿನೈದಾ?
ಒಂದು ಕಾಲು.
ಒಂದು ಕಾಲು ಒಂದು ಇಪ್ಪತ್ತೈದು.
ಹ್ಞೂ.
ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಇಲ್ಲ ಇಲ್ಲ, ನೀವು ಮಾಡ್ಕೊಳ್ತೀನಿ ಅಂದರೆ ಡಾಕ್ಯುಮೆಂಟ್ ನಾವು ಮಾಡಿಕೊಡ್ಬೇಕಂದ್ರೆ ಒಂದು ನಲ್ವತ್ತೈದು ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ನೀವೇ ಮಾಡ್ಕೊಳ್ತೀನಿ ಅಂದರೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಲೊಕೇಶನ್ ಗಾಡಿ ಇರೋದು?
ಚನ್ನಪಟ್ಟಣ.
ಚನ್ನಪಟ್ಟಣ.
ಹ್ಞೂ.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಚನ್ನಪಟ್ಟಣನೇ, ಟೌನೇ.
ಹ್ಞೂ ಎಷ್ಟು ಒಂದು ಇಪ್ಪತ್ತೈದು ಹೇಳ್ತಾರೆ, ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕು.
ಹಾಂ, ಅವರೇ ಮಾಡಿಸ್ಕೋಬೇಕು.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಸ್ವಲ್ಪ ಟೈರ್ ಕಮ್ಮಿ ಇದೆ, ಮತ್ತದೆಲ್ಲ ಗಾಡಿ ಎಲ್ಲ ಚೆನ್ನಾಗಿದೆ.
ಟೈರ್ಗಳು ಸ್ವಲ್ಪ ಕಮ್ಮಿ ಐತೆ.
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರಿ. ಯಾವ ನೀವು ಯಾವ ಸರ್?